ನಾಳೆ ಪೊಲೀಸ್ ಆದವರು ನನ್ನ ಧರ್ಮ, ನಾನು ಬುರ್ಕಾ ಹಾಕಿಕೊಂಡು ಬರ್ತೇನೆ ಎಂದ್ರೆ ಕಳ್ಳರು ಯಾರು, ಪೊಲೀಸರು ಯಾರು ಗೊತ್ತಾಗೋದು ಹೇಗೆ? ಪೊಲೀಸರಿಗೆ ಹೇಗೆ ಸಮವಸ್ತ್ರ ಇರುತ್ತೋ ಹಾಗೆ ಶಾಲೆಗೂ ಸಮವಸ್ತ್ರ ಕಡ್ಡಾಯವಾಗಿ ಇರುತ್ತದೆ ಎಂದು ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿ.ಟಿ.ರವಿ ಹೇಳಿದ್ದು, ದೇಶಕ್ಕೆ ಅಪಾಯಕಾರಿಯಾದರೆ ಮದರಸವನ್ನು ಬ್ಯಾನ್ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಅವರು ತಾಲೂಕಿನಲ್ಲಿ ನಡೆದ ಖಾಸಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಸೌದಿ ಅರೇಬಿಯಾ, ಇಂಡೋನೇಷ್ಯಾದಂತಹ ಮುಸ್ಲಿಂ ಬಾಹುಳ್ಯದ ರಾಷ್ಟ್ರದಲ್ಲೇ ಇವೆಲ್ಲ ಕಡ್ಡಾಯವಿಲ್ಲ. ಸಿದ್ದರಾಮಯ್ಯರನ್ನ ವಕೀಲರೆಂದು ಕರೆಯಬೇಕೋ, ಮಾಜಿ ಮುಖ್ಯಮಂತ್ರಿ, ಮತ್ಸದಿ ರಾಜಕಾರಣಿ ಎಂದು ಹೇಳಬೇಕೋ ಗೊತ್ತಾಗ್ತಿಲ್ಲ. ಅವರ ಮತ್ಸದಿತನ ಮುಸುಕಾಗಿ ಒಂದು ರೀತಿಯ ತಾಲಿಬಾನಿಯ ಭೂತ ಹೊಕ್ಕ ರೀತಿಯಲ್ಲಿ ಮಾತನಾಡೋದನ್ನ ನೋಡಿದಾಗ ಅವರಿಗೆ ಪ್ರಗತಿಗಿಂತ, ಹೊಸ ಆಲೋಚನೆಗಳಿಗಿಂತ ಶಾಲೆಯಲ್ಲೂ ಮತೀಯವಾದ ತುರುಕಬೇಕೆಂಬ ಮನಸ್ಥಿತಿ ಇರೋದು ಅವರಲ್ಲಿ ಮತೀಯವಾದದ ಭೂತ ಯಾವ ರೀತಿ ಹೊಕ್ಕಿದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. 1983ರ ಶಿಕ್ಷಣ ಕಾಯ್ದೆ ಆಯಾ ಶಾಲೆಯಲ್ಲಿ ಯಾವ ಸಮವಸ್ತ್ರ ಇರಬೇಕು ಎನ್ನುವುದನ್ನ ಆ ಶಾಲೆ ನಿರ್ಣಯ ಮಾಡಬೇಕು. ಆ ಸಮವಸ್ತ್ರ ನಿಯಮವನ್ನ ಎಲ್ಲರೂ ಪಾಲನೆ ಮಾಡಬೇಕೆಂದು ಹೇಳುತ್ತದೆ. ಸಿದ್ದರಾಮಯ್ಯರ ವಕೀಲರ ಬುದ್ಧಿ ಎಲ್ಲಿ ಮುಸುಕಾಗಿದೆ? ನೀವ್ಯಾಕೆ ಮತೀಯವಾದದ ಭೂತ ಹೊಕ್ಕಂತೆ ಹಿಜಾಬ್ ಪರ ವಕೀಲತ್ತು ಮಾಡ್ತಿದ್ದೀರಿ? ಮತೀಯವಾದದ ಭೂತ ಹೊಕ್ಕಂತೆ ಆಡಿದ್ರೆ ಮತ ಬರುತ್ತದೆಂಬ ದುರಾಸೆಗೆ ತಾಲಿಬಾನ್ ವಾದವನ್ನ ಕಾಲೇಜುಗಳಲ್ಲೂ ತರಲು ಪ್ರಯತ್ನ ಮಾಡ್ತಿದ್ದೀರಿ. ಇದರಿಂದ ಸಮಾಜಕ್ಕೆ, ದೇಶಕ್ಕೆ ಯಾವತ್ತೂ ಒಳ್ಳೆಯದಾಗುವುದಿಲ್ಲ ಎಂದು ಹರಿಹಾಯ್ದಿದ್ದಾರೆ.
ನಾನು ಹೇಳಿದಂದರೆ, ಇಷ್ಟು ವರ್ಷ ಆಯಾ ಕಾಲೇಜು ಶಾಲೆಗಳಲ್ಲಿ ಯೂನಿಫಾರ್ಮ್ ನಡೀತಿತ್ತು, ಬುರ್ಕಾ, ಹಿಜಾಬ್, ಕೇಸರಿ ಶಾಲ್ ನಡೀತಿತ್ತ? ಯಾಕೆ ಅದನ್ನು ಹುಟ್ಟಾಕಿದ್ರು? ಮತ್ತು ಸಿದ್ದರಾಮಯ್ಯನವರು ಅಂತ ಸೀನಿಯರ್ ಮೋಸ್ಟ್ ಲೀಡರು ಜಿನ್ನಾಭೂತ ಬಂದಂಗೆ ಯಾಕೆ ಆಡ್ತಾ ಇದ್ದಾರೆ? ಅದ್ರ ಹಿಂದ್ಗಡೆ ಇರೋ ದುರುದ್ದೇಶ ಒಂದೇನೆ, ಮತೀಯ ವೋಟ್ ಬ್ಯಾಂಕನ್ನು ಕ್ರೋಢೀಕರಿಸೋದಕ್ಕೆ ತಾಲಿಬಾನ್ನ ಅವತಾರದ ಥರ ತೋರಿಸ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ಯಾಕೆ ಅಂದರೆ ಎಲ್ಲಿ ಎಲ್ಲಿ ಅಲ್ಪಸಂಖ್ಯಾತರು ಅವ್ರು ಕೈ ಬಿಟ್ಟು ಹೋದ್ರು ಅವರಿಗೆ ಡೆಪಾಸಿಟ್ ಕೂಡ ಉಳಿತಾ ಇಲ್ಲ. UPನಲ್ಲಿ ಅವ್ರ ನಗಣ್ಯವಾದ ಪಾರ್ಟಿ, ಅದನ್ನು ಗಮನದಲ್ಲಿಟ್ಕೊಂಡು ಮತೀಯ ವೋಟ್ ಬ್ಯಾಂಕನ್ನು ಉಳಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಹಿಜಾಬ್ನ ವಿವಾದವನ್ನು ಕಾಂಗ್ರೆಸ್ ಹುಟ್ಟಾಕಿದೆ. ಇದ್ರ ಹಿಂದ್ಗಡೆ ಕಾಂಗ್ರೆಸ್ ಇದೆ ನೋಡಿ. 2014ರಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಎಲ್ಲ ಶಾಲೆಗಳಿಗೆ, ಕಾಲೇಜುಗಳಿಗೆ ಒಂದು ಸುತ್ತೋಲೆ ಕಳಿಸಿದ್ದಾರೆ. ಆ ಸುತ್ತೋಲೆಯಲ್ಲಿ 1983 ಕರ್ನಾಟಕ ಎಜುಕೇಷನ್ ಆ್ಯಕ್ಟನ್ನು ಉಲ್ಲೇಖನ ಮಾಡಿ, ಹಲವು ನ್ಯಾಯಾಲಯದ ತೀರ್ಪುಗಳನ್ನು ಉಲ್ಲೇಖ ಮಾಡಿ, ಆಯಾ ಶಾಲಾ ಕಾಲೇಜುಗಳಲ್ಲಿ ಯೂನಿಫಾರ್ಮೇ ಇರಬೇಕು, ಅದನ್ನು ಯಾವ ಯೂನಿಫಾರ್ಮ್ ಇರಬೇಕು ಅನ್ನೋದನ್ನು ಅಲ್ಲಿಯ ಶೈಕ್ಷಣಿಕ ಮತ್ತು ಆಡಳಿತ ಮಂಡಳಿ ನಿರ್ಣಯ ಮಾಡಬೇಕು ಅಂತ ಹೇಳಿದ್ದಾರೆ.
ಇನ್ನು ಫ್ರಾನ್ಸ್, ನೆದರ್ಲ್ಯಾಂಡ್, ಚೀನಾ ಏನು ಮಾಡಿದೆ ಎನ್ನುವುದನ್ನ ಯೋಚಿಸಬೇಕಾಗುತ್ತದೆ.
ಚೀನಾ ಕೇವಲ ಬುರ್ಕಾವನ್ನಷ್ಟೇ ಅಲ್ಲ, ಮದರಸಾವನ್ನು ಬ್ಯಾನ್ ಮಾಡಿದೆ. ಬಹಳ ಜನ ದೇಶ ಪ್ರಗತಿಪರರು, ಎಡರಂಗದವರಿಗೆ ಚೀನಾ ಏನು ಮಾಡುತ್ತದೆಯೋ ಅದೇ ವೇದವಾಕ್ಯ. ಹೀಗಾಗಿ ಎಡಚರರು ಈ ವಿಷಯದಲ್ಲಿ ಚೀನಾ ಏನು ಮಾಡಿದೆ ಎನ್ನುವುದನ್ನ ಸ್ವಲ್ಪ ನೋಡ್ಲಿ. ಪ್ರಗತಿಪರರು ಯುರೋಪ್ನಲ್ಲಿ ಏನು ಆಗುತ್ತದೆಂದು ನೋಡಿ. ಇಲ್ಲಿ ಛತ್ರಿ ಹಿಡಿಯುವ ಜನ ಇದ್ದಾರೆ. 11 ದೇಶಗಳು ಯಾಕೆ ಬ್ಯಾನ್ ಮಾಡಿದೆ? ಸ್ವತಃ ಪಾಕಿಸ್ತಾನ್ ಯಾಕೆ ಕಡ್ಡಾಯ ಮಾಡಿಲ್ಲ ಎನ್ನುವುದನ್ನ ನೋಡಲಿ. ಸಂವಿಧಾನ ಮಹಿಳೆಯರಿಗೆ ಸಮಾನತೆ ನೀಡಿದೆ. ದೇಶಕ್ಕೆ ಅಪಾಯಕಾರಿಯಾದ್ರೆ ಮದರಸಾವನ್ನು ಬ್ಯಾನ್ ಮಾಡಬೇಕಾಗುತ್ತದೆ. ಭಯೋತ್ಪಾದನೆಯ ಬೀಜವನ್ನ ಮದರಸಾ ಬಿತ್ತೋಕೆ ಪ್ರಾರಂಭಿಸಿದ್ರೆ ಅದನ್ನಿಟ್ಟುಕೊಂಡ್ರೆ ಇನ್ನಷ್ಟು ಜನ ಸೈನಿಕರು, ನಾಗರಿಕರನ್ನ ಬಲಿ ಕೊಡಬೇಕು. ತಾಲಿಬಾನ್ನವರು AK-47 ಹಿಡಿದ ಮೇಲೆ ಜಗತ್ತಿಗೆ ಗೊತ್ತಾಯಿತು. ಆದ್ರೆ ಹಿಡಿಯುವಂತೆ ಪ್ರಚೋದಿಸಿದ್ದು ಯಾರು? ಅದನ್ನ ಅಧ್ಯಯನ ಮಾಡಿದ್ರೆ ಮದರಸಾ ಇರಬೇಕೋ ಬೇಡವೋ ಎಂದು ನೀವೇ ಹೇಳ್ತೀರಿ ಎಂದರು.
ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ಪುತ್ರ ಪರ್ಬತ್ ವಿವಾಹ ತಾಲೂಕಿನ ದೇವಳಮಕ್ಕಿಯ ನಿವಳಿಯಲ್ಲಿ ಅದ್ದೂರಿಯಾಗಿ ಜರುಗಿತು. ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ, ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ ಮುಂತಾದ ಹಿರಿಯ ಮುಖಂಡರ ಆಶೀರ್ವಾದ ಪಡೆದ ನೂತನ ದಂಪತಿ ಪರ್ಬತ್ ಹಾಗೂ ರೇಖಾ ಹೊಸ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ.
ತಾಲೂಕಿನ ಗ್ರಾಮೀಣ ಭಾಗವಾದ ದೇವಳಮಕ್ಕಿಯ ನಿವಳ್ಳಿಯಲ್ಲಿ ಮದುವೆಯ ಬೃಹತ್ ಮಂಟಪ ಸಿದ್ಧಗೊಳಿಸಲಾಗಿತ್ತು. ಮಂಟಪದ ನಾಲ್ಕು ಸುತ್ತಲೂ ಪೊಲೀಸರ ಹಾಗೂ ಸೆಕ್ಯೂರಿಟಿ ಗಾರ್ಡ್ಗಳ ಬಿಗಿ ಬಂದೋಬಸ್ತ್. ಮಂಟಪದ ಒಳಗೆ ಪ್ರವೇಶಿಸುತ್ತಿದ್ದಂತೆ ಪ್ರವೇಶ ಭಾಗದಲ್ಲೇ ಒಂದೆಡೆ ಮದುವೆಯಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರಿಗೂ ಪೇಟ ಕಟ್ಟಿ ಮಾಸ್ಕ್ ವಿತರಿಸುವ ತಂಡವಿದ್ರೆ, ಮತ್ತೊಂದೆಡೆ ಪ್ರತಿಯೊಬ್ಬ ಅತಿಥಿಗೂ ಪೇಯ ಹಾಗೂ ಪಾನೀಯ ವಿತರಿಸುವ ಸಿಬ್ಬಂದಿಗಳಿದ್ರು. ನಾಲ್ಕು ಸುತ್ತಲೂ ಹೂವು ಹಾಗೂ ಮಿನಿಯೇಚರ್ಗಳ ನಡುವೆ ಘಮಘಮಿಸುವ ಮಂಟಪದ ಮುಂಭಾಗ ಇಂಗ್ಲಿಷ್ ಬ್ಯಾಂಡ್, ಮಂಗಳವಾದ್ಯ ಹಾಗೂ ಗಾಯಕ ವಿಜಯ್ ಪ್ರಕಾಶ್ ಅವರ ಆರ್ಕೆಸ್ಟ್ರಾ ತಂಡದಿಂದ ಭರ್ಜರಿ ಸ್ವಾಗತ ಕಂಡುಬಂತು. ಮೈಸೂರಿನಲ್ಲಿ ಎಂಜಿನಿಯರಿಂಗ್ ಮುಗಿಸಿರುವ ಪರ್ಬತ್ ಮೈಸೂರು ಸರಸ್ವತಿಪುರಂನ ಧನಲಕ್ಷ್ಮಿ ಮತ್ತು ರಮೇಶ್ ಎನ್ ಗೌಡ ಅವರ ದ್ವಿತೀಯ ಪುತ್ರಿ ರೇಖಾ ಆರ್ ಅವರ ಜೊತೆ ಮೀನ ಲಗ್ನದ ಮುಹೂರ್ತದಲ್ಲಿ ಶಾಸ್ತ್ರಬದ್ಧವಾಗಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ರು. ಮೂವರು ವೈದಿಕರ ನೇತೃತ್ವದಲ್ಲಿ ಮಾಂಗಲ್ಯ ಧಾರಣೆ ಮಾಡುವ ಮೂಲಕ ಪರ್ಬತ್ ನಾಯ್ಕ್ ಅವರು ರೇಖಾ ಆರ್ ಅವರನ್ನ ತನ್ನ ಜೀವನದ ಅರ್ಧಾಂಗಿಯಾಗಿ ಸ್ವೀಕರಿಸಿದ್ರು. ಯಾವುದೇ ಸೆಲೆಬ್ರಿಟಿ ಮದುವೆಗೂ ಕಮ್ಮಿ ಇಲ್ಲದಂತೆ ನಡೆದ ಶಾಸಕಿ ರೂಪಾಲಿ ಪುತ್ರನ ಮದುವೆಯಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ, ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿ.ಟಿ.ರವಿ ಸೇರಿದಂತೆ ಹಲವು ರಾಜಕೀಯ ಘಟಾನುಘಟಿಗಳು ಹಾಗೂ ಗಣ್ಯರು ಭಾಗವಹಿಸಿ ನವಜೋಡಿಗೆ ಹಾರೈಸಿದ್ರು. ಎಚ್ಎಎಲ್ನಿಂದ ಹೆಲಿಕಾಪ್ಟರ್ ಮೂಲಕ ಹೊರಟಿದ್ದ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಕೈಗಾ ಟೌನ್ಶಿಪ್ನಲ್ಲಿ ಇಳಿದು ಕಾರಿನ ಮೂಲಕ ದೇವಳಮಕ್ಕಿಯ ನಿವಳಿಯಲ್ಲಿದ್ದ ಮದುವೆ ಮಂಟಪಕ್ಕೆ ಆಗಮಿಸಿದ್ರು. ಬಳಿಕ ಆಗಮಿಸಿದ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿ.ಟಿ.ರವಿ, ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಸಚಿವರಾದ ಶಶಿಕಲಾ ಜೊಲ್ಲೆ, ಜಗದೀಶ್ ಶೆಟ್ಟರ್, ಶಿವರಾಂ ಹೆಬ್ಬಾರ್, ನಟಿ ಹಾಗೂ ಬಿಜೆಪಿ ಮುಖಂಡರಾದ ತಾರಾ ಅನುರಾಧ, ಗಣಪತಿ ಉಳ್ವೇಕರ್, ಶಾಂತಾರಾಮ್ ಸಿದ್ದಿ, ಸುನಿಲ್ ನಾಯ್ಕ್, ಎಸ್ವಿ ಸಂಕನೂರು, ತಿಂಗಳೆ ವಿಕ್ರಮಾರ್ಜುನ್, ಕೆಜಿ ನಾಯ್ಕ್, ಸುನಿಲ್ ಹೆಗ್ಡೆ, ಮಾಜಿ ಸಚಿವ ಆನಂದ್ ಅಸ್ನೋಟಿಕರ್, ಶಾಸಕ ಆರ್ವಿ ದೇಶಪಾಂಡೆ ನವಜೋಡಿಗೆ ಆಶೀರ್ವಾದ ಮಾಡಿದ್ರು. ವೇದಿಕೆಯಿಂದ ಇಳಿದು ಯಡಿಯೂರಪ್ಪ ಕುಳಿತಲ್ಲಿಗೆ ಆಗಮಿಸಿದ ಪರ್ಬತ್ ಹಾಗೂ ರೇಖಾ ಆರ್ ದಂಪತಿ ಯಡಿಯೂರಪ್ಪರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದುಕೊಂಡ್ರು. ನಂತರ ಮದುವೆ ಕಾರ್ಯಕ್ರಮದಲ್ಲಿ ಪ್ರತಿಯೋರ್ವ ಅತಿಥಿಗಾಗಿ ತಯಾರಿಸಿದ್ದ ವಿವಿಧ ಖಾದ್ಯಗಳನ್ನ ಸವಿದ ಯಡಿಯೂರಪ್ಪ ಹಾಗೂ ಇತರ ರಾಜಕೀಯ ಮುಖಂಡರು ನಂತರ ತೆರಳಿದ್ರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.